ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ಇವತ್ತು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ದಾಮೋದರ ದಾಸ್ ಮೋದಿಯವರು, ನಾವು ಅವರನ್ನು ಈ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ನೋಡ್ತಾ ಇದ್ದೇವೆ. ಈಗಾಗಲೇ ಅವರು ಇಂದಿರಾ ಗಾಂಧಿಯವರ ಬಹುಕಾಲ ಆಳಿದಂತಹ ಒಂದು ದಾಖಲೆಯನ್ನು ಹಿಂದಿಕ್ಕಿ ಮುಂದೆ ಸಾಗಿದ್ದಾರೆ. ಈಗ ಅವರು 74 ವರ್ಷ ಅವರಿಗೆ. ಈ ಸೆಪ್ಟೆಂಬರ್ 17 ಬಂದರೆ ಅವರಿಗೆ 75 ವರ್ಷ ಆಗುತ್ತೆ. ಭಾಳಷ್ಟು ಚರ್ಚೆಗಳಾಗ್ತಾ ಇದೆ, ಮೋದಿ ಅವರು ಈ ಸೆಪ್ಟೆಂಬರ್ ನಂತರ ರಾಜಕೀಯದಿಂದ ನಿವೃತ್ತಿ ಆಗಬೇಕು, ಪ್ರಧಾನಮಂತ್ರಿ ಹುದ್ದೆಗೆ ರಾಜೀನಾಮೆ ಕೊಡ್ತಾರೆ ಅಂತ. ಇವತ್ತು ನರೇಂದ್ರ ಮೋದಿ ಅವರು ನಮ್ಮ ಭಾರತದ ಪ್ರಧಾನಮಂತ್ರಿಯವರಾದ ಮೇಲೆ ಭಾರತದಲ್ಲಿ ಅನೇಕ ವಿಚಾರಗಳಲ್ಲಿ, ಅನೇಕ ಕ್ಷೇತ್ರಗಳಲ್ಲಿ ಬಹಳಷ್ಟು ನಾವು ಬದಲಾವಣೆಯನ್ನಾಗಿದ್ದೇವೆ. ಹೊಸ ಕ್ರಾಂತಿಗಳು ನಡೆದಿದ್ದಾವೆ, ಹೊಸ ಹೊಸ ಆವಿಷ್ಕಾರಗಳಾಗಿದೆ, ಅಭಿವೃದ್ಧಿ ಕೆಲಸಗಳಾಗಿದೆ. ಭಾರತ ದೇಶ ಇವತ್ತು ಮೊದಲಿನಂತಿಲ್ಲ. ಅದರಲ್ಲೂ ಕೂಡ ನಮ್ಮ ಪೂರ್ವ ಭಾರತ ದೇಶದ ಪೂರ್ವದಲ್ಲಿರುವಂಥ ಅನೇಕ ರಾಜ್ಯಗಳ ಜೊತೆ ಹೆದ್ದಾರಿಗಳು ಮತ್ತು ಅಲ್ಲಿನ ಜನರಿಗೆ ವ್ಯವಸ್ಥೆಗಳು, ಪ್ರತಿ ಮನೆ ಮನೆಗೂ ಕೂಡ ಜಲಜೀವನ್ ಮಿಷನ್ ಅಡಿಯಲ್ಲಿ ಕುಡಿಯೋದಕ್ಕೆ ನೀರು, ಆವಾಸ್ ಯೋಜನೆಯಲ್ಲಿ ಅವ್ರಿಗೊಂದು ಆಶ್ರಯಕ್ಕೆ ಮನೆ, ಹಾಗೆಯೇ ಜನರಿಗೆ ಅವರ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ, ಸ್ವಾಸ್ಥ್ಯವನ್ನು ಬಯಸೋದಕ್ಕೆ ಕೇಂದ್ರ ಸರ್ಕಾರದ ಆಯುಷ್ಮಾನ್ ಕಾರ್ಡು, ಹಾಗೆಯೇ ಜನೌಷಧಿಗಳು, ನಿಮ್ಮ ಔಷಧಿಗಳ ವೆಚ್ಚ ಬಹಳ ಇದ್ದದನ್ನು ಬಹಳ ಕಡಿಮೆಯಾಗಿ ಜನೌಷಧಿಗಳ ಮೂಲಕ ನಿಮಗೆ ಸಿಗುವಂಥದ್ದು, ಜನೌಷಧಿ ಕೇಂದ್ರಗಳನ್ನು ತೆಗೆದಿರುವಂಥದ್ದು, ಮತ್ತು ನಮ್ಮ ದೇಶದ ಸೈನ್ಯಕ್ಕೆ ಬೇಕಾದಂಥ ಎಲ್ಲವನ್ನು ಕೂಡ ರಕ್ಷಣೆಯಾಗಿ ಒದಗಿಸಿರುವಂಥದ್ದು. ಹಾಗೆ ವಿದೇಶಿ ಒಂದು ವಿಚಾರಗಳಿಗೆ ಬಂದಾಗ ಫಾರಿನ್ ಪಾಲಿಸಿ ಬಹಳಷ್ಟು ಬದಲಾವಣೆಯಾಗಿದೆ. ಅನೇಕ ದೇಶಗಳು ಭಾರತಕ್ಕೆ ತಮ್ಮ ಸ್ನೇಹ ಹಸ್ತವನ್ನು ಚಾಚಿದವೆ. ಅನೇಕ ರಾಷ್ಟ್ರಗಳು ನಮ್ಮ ಜೊತೆ ಇವತ್ತು ವ್ಯಾಪಾರ ವಹಿವಾಟನ್ನು ನಡೆಸ್ತಾ ಇದ್ದಾವೆ. ಪ್ರಧಾನಮಂತ್ರಿಯವರು ಈವರೆಗೂ ಕೂಡ ಅಷ್ಟೊಂದು ರಜೆಗಳನ್ನೇ ಅನುಭವಿಸಿಲ್ಲ, ವಿಶ್ರಾಂತಿಯನ್ನೇ ತಗೊಂಡಿಲ್ಲ. ಅವಿಶ್ರಾಂತರಾಗಿ ಇಡೀ ದೇಶವನ್ನು ಸುತ್ತಿ, ಇಡೀ ಪ್ರಪಂಚವನ್ನು ಕೂಡ ಸುತ್ತಿ ಎಲ್ಲ ಕಡೆನೂ ಭಾರತ ದೇಶದ ರಾಷ್ಟ್ರಧ್ವಜಕ್ಕೆ, ಭಾರತೀಯರಿಗೆ ಹೆಮ್ಮೆ ಪಡೋ ರೀತಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕ್ರಿಯಾಶೀಲರಾಗಿದ್ದಾರೆ. ಅವರಿನ್ನೂ ಚಿರಯೌವನರಾಗಿ ಅಷ್ಟೇ ಚಿಲುಮೆಯಾಗಿ ಉತ್ಸಾಹದಿಂದ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಬೇರೆಯವರು ನಾಚಿಕೆ ಪಡ್ತಾರೆ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಯನ್ನು ನೋಡಿದ್ರೆ, ಏನಪ್ಪ ಇಷ್ಟು ಚಿರ ಯೌವನದ ಯುವಕನ ಒಂದು ಉತ್ಸಾಹ ಇವರಲ್ಲಿದೆ ಅಂತ. ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ರಾಜಕೀಯ ನಿವೃತ್ತರಾಗ್ತಾರೆ ಅನ್ನೋದಾದರೆ ಮುಂದಿನ ಅವರ ಉತ್ತರಾಧಿಕಾರಿ ಯಾರು ಅನ್ನೋ ಪ್ರಶ್ನೆ ಅನೇಕ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ, ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆ ಆಗ್ತಾ ಇದೆ. ಇವತ್ತು ಇನ್ನೊಂದು ಪ್ರಶ್ನೆ ಏನು ಅಂತಂದರೆ, ಪ್ರಧಾನಿಯವರು 75 ವರ್ಷಕ್ಕೆ ರಿಟೈರ್ಡ್ ಆಗಲೇಬೇಕಾ? ನಿವೃತ್ತಿ ಆಗಲೇಬೇಕಾ? 75 ವರ್ಷಕ್ಕೆ ರಿಟೈರ್ಡ್ ಆಗದೆ ಹೋದರೆ, ಹಾಗೊಂದು ವೇಳೆ ಅವರು ಈ ಒಂದು ಮುಂದಿನ ಈ ಒಂದು ಏನು ಅವರ ಒಂದು ಟರ್ಮ್ ಇದೆ ಅದನ್ನು ಅವರೇ ಮುಗಿಸೋದಾದರೆ ಯಾರ ಅಭ್ಯಂತರ ಇದೆ ಇದಕ್ಕೆ? ಇವತ್ತು ಮೋದಿಯವರ ಮೇಲೆ, ಮೋದಿ ಜನಪ್ರಿಯತೆ ಮೇಲೆ, ಮೋದಿಯವರ ಬುದ್ಧಿ ಕೌಶಲ್ಯದ ಮೇಲೆ, ಮೋದಿಯವರ ಬುದ್ಧಿ ವಿಕಾಸದ ಮೇಲೆ ದೇಶ ಅನೇಕ ಅನೇಕ ಬದಲಾವಣೆಗಳನ್ನು ಕಂಡಿದೆ. ಅವರ ಕ್ಯಾಬಿನೆಟ್ನಲ್ಲಿ ಅವರ ಆಡಳಿತ ಸುಧಾರಣೆಯನ್ನು ಕಂಡಿದೆ. ಇಂಥ ವ್ಯಕ್ತಿ ಜನನಾಯಕನಾಗಿ ನಮ್ಮ ದೇಶದ ಪ್ರಧಾನಿಯಾಗಿ ಯಾಕೆ ಇನ್ನೂ ಮುಂದುವರಿಬಾರದು? 75 ವರ್ಷದ ನಂತರವೂ ಕೂಡ ಯಾಕೆ ಆಗಬಾರ್ದು? ಯಾಕೆಂತಂದರೆ ಇವತ್ತು 75 ವರ್ಷದ ನಂತರವೂ ಕೂಡ ದೇಶವನ್ನು, ದೇಶದ ಒತ್ತಡವನ್ನು, ದೇಶದ ಅನೇಕ ವಿಚಾರಗಳನ್ನು ತಡ್ಕೊಳ್ಳುವಂಥ ಶಕ್ತಿ ಇರುವಂಥದ್ದು ಅನುಭವಗಳಿದ್ದರೆ ಮಾತ್ರ ಸಾಧ್ಯ. ಹೊಸ ಅನುಭವವನ್ನು ಪಡ್ಕೊಂಡು ಮತ್ತೆ ಹೊಸಬರನ್ನಲ್ಲಿ ಕೂರಿಸಿ ಮತ್ತೆ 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 ಒಂದಷ್ಟು ತೊಂದರೆಗಳನ್ನು ಏರ್ಪಡಿಸ್ಕೊಳ್ಳಬಹುದು. ಅದರ ಬದಲು ಅದನ್ನು ಹೊರತುಪಡಿಸಿ ಒಬ್ಬ ಅತ್ಯುತ್ತಮ ಚಾಣಕ್ಯ, ಬುದ್ಧಿವಂತ, ಅನುಭವಿ ರಾಜಕಾರಣಿ, ಪ್ರಬುದ್ಧ ರಾಜಕಾರಣಿಗೆ ಯಾಕೆ ನಾವು ಮುಂದುವರಿಬಾರ್ದು? ಇದು ಭಾರತೀಯರೆಲ್ಲರ ಮನಸ್ಸಿನಲ್ಲಿದೆ. ಮೋದಿ ಅಂದರೆ ಅನೇಕ ಎಲೆಕ್ಷನ್ಗಳಲ್ಲಿ ಕೂಡ ಮೋದಿಯವರೇ ಪ್ರಧಾನಮಂತ್ರಿ ಅಂತ ಗೆದ್ದಿರುವಂಥದ್ದು ಕೂಡ ಹೌದು. ಹಾಗಾಗಿ ಮೋದಿಯವರು 75 ವರ್ಷದ ನಂತರವೂ ಈ ದೇಶದ ಪ್ರಧಾನಿಯಾಗಿ ಮುಂದುವರಿಬೇಕಾ ಬೇಡವಾ? ಈ ಬಗ್ಗೆ ನೀವು ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದುವರಿಬಾರ್ದು ಅನ್ನೋದಾದರೆ ಅದಕ್ಕೆ ಆಕ್ಷೇಪಗಳೇನೇನು, ನಿಮ್ಮ ಅಬ್ಜೆಕ್ಷನ್ಸ್ ಏನು? ಮುಂದುವರಿಬೇಕು ಅನ್ನೋದಾದರೆ ಯಾಕೆ ಅವರು ಮುಂದುವರಿಬೇಕು? ಏನಾ ವಿಶೇಷತೆ? ಏನು ನೀವು ಅವರಲ್ಲಿ ಮೆಚ್ಚಿದ್ದು? ನಿಜಕ್ಕೂ ಅವರು ವಿಶ್ವಗುರುನಾ? ನಿಜಕ್ಕೂ ಅವರು ವಿಶ್ವನಾಯಕರ? ಇವತ್ತು ಇಡೀ ಇಡೀ ನಮ್ಮ ಜಾಗತಿಕ ಈ ನಮ್ಮ ರಾಷ್ಟ್ರಗಳ ನಡುವೆ ಭಾರತವನ್ನು ಇಷ್ಟು ಎತ್ತರಕ್ಕೆ ಕೊಂಡೊಯ್ದಂಥ ಆ ವ್ಯಕ್ತಿ ನಮಗಿನ್ನೂ ಕಂಟಿನ್ಯೂ ಮಾಡಬೇಕಾ? ಇನ್ನೂ ಕೂಡ ಅವರು ಮುಂದೆ ಕೂಡ ಪ್ರಧಾನಿಯಾಗಿ ಮುಂದುವರಿಬೇಕಾ? ಎಲ್ಲವನ್ನು ಕೂಡ ನೀವು ನೇರವಾಗಿ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ಬೋದು. ನಿಮ್ಮ ಕಮೆಂಟ್ಗಳಿಗೆ ನಮ್ಮ ಪ್ರತಿಕ್ರಿಯೆ ಇರುತ್ತೆ ಅಂತ ಹೇಳ್ತಾ ಮುಂದಿನ ಸುದ್ದಿಗಳ ಜೊತೆ ನಾನು ನಿಮ್ಗೆ ಸಿಗ್ತೀನಿ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.